ಅವ್ರು ಸರ್ವೆ ಮಾಡ್ತಿರೋಂಥ ಆ್ಯಪ್ ಕೂಡ APK ಫೈಲಲ್ಲಿ ಇನ್ಸ್ಟಾಲ್ ಮಾಡ್ಕೊತಾ ಇದ್ದಾರೆ. ಇದು ಯಾವುದೇ ಪ್ಲೇಸ್ಟೋರ್ ಆಗಿರ್ಬೋದು, ಆ್ಯಪ್ ಸ್ಟೋರಲ್ಲೂ ಇದು ರಿಜಿಸ್ಟರ್ಡ್ ಅಲ್ಲ. ಇದು ಅನ್ರಿಜಿಸ್ಟರ್ಡ್ ಆ್ಯಪ್ ಇದು. ಅಂದರೆ ಸರ್ಕಾರ ನಿಜವಾಗ್ಲೂ ಸರ್ವೆ ನಡೆಸ್ತಾ ಇದೆಯಾ? ನಿಜವಾಗಿಯೂ ಅವರಿಗೆ ಡೇಟಾ ಬೇಕಿದೆಯಾ? ಈ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂತಾ ಇದ್ದಾರಾ ಇಲ್ಲ ಸದುಪಯೋಗ ಪಡಿಸ್ಕೊಂತಾ ಇದ್ದಾರಾ ಅನ್ನೋದನ್ನ ಕ್ಲಿಯರ್ ಆಗಿ ನೋಡೋಣ. ಆದ್ರೆ ಪ್ರಶ್ನೆ ಏನು ಅಂತಂದ್ರೆ, ಈ ಜಾತಿ ಗಣತಿ ಬೇಕಿದ್ಯಾ? ಯಾರು ಇದನ್ನ ಪ್ರಾರಂಭಿಸಿದ್ದು? ಮತ್ತೆ ಸರ್ಕಾರಿ ನೌಕರರು ಇದರಲ್ಲಿ ಯಾಕೆ ಸಿಕ್ಕಾಕೊಂಡು ನರಳಾಡ್ತಾ ಇದ್ದಾರೆ? ನಿವೃತ್ತಿ ಹೊಂದಿರುವಂತಹ ಸರ್ಕಾರಿ ನೌಕರರು ಕೂಡ ಈ ಕೆಲಸಕ್ಕೆ ಸೇರಿಸ್ಕೊಂತಾ ಇದ್ದಾರೆ.
ಕೇವಲ ಸಿಬ್ಬಂದಿಗಳು ಮಾತ್ರ ಅಲ್ಲ, ಇವನ್ ರಿಟೈರ್ಡ್ ಆದಂತ ಎಂಪ್ಲಾಯೀಸ್ ಇದ್ದಾರೆ, ಅವ್ರನ್ನೂ ಕೂಡ ಡ್ಯೂಟಿಗೆ ಹಾಕಿರೋದು.
ಬಟ್ ನಾನು ನಿವೃತ್ತಿ ಆಗಿದ್ದೀನಿ. ನಿವೃತ್ತಿ ಆದರೂ ಬಂದಿದೆ. ಮತ್ತು ಯಾರನ್ನ ನಮ್ಮ ಅಹವಾಲನ್ನ ಕೇಳಬೇಕು ಅಂತಂದ್ರೂ ಯಾರೂ ನಮಗೆ ಸಿಗ್ತಾ ಇಲ್ಲ.
ಭಾನುವಾರ ರಜೆ ಇಲ್ದಲೇ ಕೂಡ ಈ ಕೆಲಸ ಮಾಡ್ತಾ ಇದ್ದಾರೆ. ಶಾಲಾ ಮಕ್ಕಳನ್ನು ಕೂಡ ಬಳಸ್ಕೊಂತಾ ಇದ್ದಾರೆ. ಯಾಕೆ ಇವೆಲ್ಲ ಬೇಕಿತ್ತು ಅವ್ರಿಗೆ? DCM DK ಶಿವಕುಮಾರರೇ ವಿರೋಧ ಮಾಡ್ತಾ ಇದ್ದಾರೆ. ಏನ್ ವಿರೋಧ ಮಾಡ್ತಾ ಇದ್ದಾರೆ? ನನಗೆ ಚಿನ್ನ ಹೇಳಲ್ಲ ನಾನು, ನನ್ನ ಮನೇಲಿ ಎಷ್ಟಿದೆ ಅದೆಲ್ಲ ನಿಮ್ಗೆ ಯಾಕೆ ಬೇಕು ಅನ್ನೋ ತರ ವಿರೋಧ ಮಾಡ್ತಾ ಇದ್ದಾರೆ. ಆದ್ರೆ ನಿಜವಾಗ್ಲೂ ಮಾಡಿರೋರು ಯಾರು? ಯಾಕೆ ಜನಗಳು ಏನ್ ಮಾಡಬೇಕು? ನೀವು ಆಲ್ರೆಡಿ ಸರ್ವೆ ಕೊಟ್ಟಿರೋರು ಏನ್ ಮಾಡಬೇಕು? ನೀವು ಅದಕ್ಕೆ ಇವಾಗ ನಿಮ್ಮ ಡೇಟಾ ಯಾವ ತರ ಲೀಕ್ ಆಗುತ್ತೆ? ವಿರೋಧ ಪಕ್ಷದವ್ರು ಏನ್ ಮಾಡ್ತಾ ಇದ್ದಾರೆ? ಈ ಪೂರ್ಣ ಮಾಹಿತಿಯನ್ನ ಹೇಳ್ತೀನಿ ನೋಡಿ. ಮೊದಲು ಈ ವಿಚಾರ ಹೊಸದೇನಲ್ಲ. 2015ರಲ್ಲಿ ಸಿದ್ದರಾಮಯ್ಯನವರು ಅಧಿಕಾರ ಬಂದಾಗ ಅವಾಗಲೇ ಜಾತಿ ಗಣತಿ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ರು. ಆದರೆ ಸರಿಯಾದ ಪ್ರಮಾಣದಲ್ಲಿ ಆಗಲಿಲ್ಲ. ಯಾಕೆಂತಂದ್ರೆ ತುಂಬಾ ಜನ ವಿರೋಧವನ್ನು ಮಾಡಿದ್ರು, ಆ ಡೇಟಾವನ್ನು ಲೀಕ್ ಆಗುತ್ತೆ ಅಂತ ಹೇಳಿದ್ರು. ಆದರೆ ಆ ಡೇಟಾದಿಂದ ಏನು ಉಪಯೋಗ ಇಲ್ಲ ಅಂತ ಕೂಡ ಹೇಳಿದ್ರು. ಆದರೆ ಸಿದ್ದರಾಮಯ್ಯನವರು ಮಾತ್ರ ಏನು ಮಾಡಿದ್ರು, ಯಾರ್ಯಾರಿಗೆ ಸೌಲಭ್ಯಗಳು ಬರಬೇಕು, ಜಾತಿ ಆಧಾರದ ಮೇಲೆ ಸೌಲಭ್ಯಗಳು ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಸರ್ವೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಸರ್ವೆ ಕೂಡ ಆಯಿತು. ಅದರಲ್ಲಿ 1,60,00,000 ಜನ ಕೂಡ ಸರ್ವೆ ಕೊಟ್ಟರು. ಆದರೆ ವರದಿ ಮಾತ್ರ ಹೊರಗಡೆ ಬರಲೇ ಇಲ್ಲ. ಯಾಕೆಂದ್ರೆ ಅದೇನೋ ಒಂದು ರಾಜಕೀಯವಾಗಿ ಕುತಂತ್ರ ಥರ ನಡೆಸ್ಬಿಟ್ರು ಅನ್ನೋ ಕಾರಣಕ್ಕೋಸ್ಕರ ಅದು ಅಲ್ಲೇ ಮುಚ್ಚೋಗ್ಬಿಡ್ತು. ಇವತ್ತು 2025ರಲ್ಲಿ ಮತ್ತೆ ಸಿದ್ದರಾಮಯ್ಯನವರು ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅದು ಸಿದ್ದರಾಮಯ್ಯವ್ರದ್ದು ಇಲ್ಲಾಂದ್ರೆ ರಾಹುಲ್ ಗಾಂಧಿ ಅವರು ಹೇಳಿರುವಂಥ ಮಾಹಿತಿ ಅನ್ನೋದು ಕ್ಲಿಯರ್ ಆಗಿ ಹೇಳ್ತೀನಿ ನೋಡಿ. ಆದ್ರೆ ಸ್ಟಾರ್ಟ್ ಮಾಡೋಗೋಯ್ತು, ಎಷ್ಟೊಂದು ಮನೆಗಳು ಸರ್ವೆ ಆಗೋಯ್ತು, ಎಷ್ಟೊಂದು ಜನ ಅಪೋಸ್ ಮಾಡಿದ್ರು, ಪೇಪರ್ ಎಲ್ಲ ಹರಿದಾಕಿದ್ರು, ಗೇಟ್ ಎಲ್ಲ ಕ್ಲೋಸ್ ಮಾಡಿದ್ರು, ಮನೆ ಬಾಗ್ಲೇ ಓಪನ್ ಮಾಡಲಿಲ್ಲ, ಎಷ್ಟೊಂದು ಜನಕ್ಕೆ ಡೋರ್ ಲಾಕ್ ಅಂತ ಬರ್ಕೊಂಡು ಹೋದ್ರು. ಆದ್ರೆ ಈಗ ಸಮಸ್ಯೆ ಏನು ಅಂತಂದ್ರೆ, ಸರ್ಕಾರಿ ನೌಕರರು, ಶಿಕ್ಷಕರು, ಸರ್ಕಾರಿ ಸಿಬ್ಬಂದಿ ವರ್ಗದವರು ಹಾಗೂ BBMP ಸಿಬ್ಬಂದಿ ಇವರೆಲ್ಲ ಜಾತಿ ಗಣತಿ ಕೆಲಸಕ್ಕೆ ಕಳಿಸ್ತಾ ಇದ್ದಾರೆ. ಇನ್ ಕೆಲವರು ನನಗೆ ಸರ್ವೆನೇ ಕೊಡಲ್ಲ ನಾನು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಶೇರ್ ಮಾಡ್ತಾ ಇದ್ದಾರೆ, ಅವರ ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ. ಈ ಗಣತಿ ನಮ್ಮ ಗೌಪ್ಯತೆಗೆ ಧಕ್ಕೆ ತರುತ್ತೆ ಅನ್ನೋ ವಿಚಾರ ಇಟ್ಕೊಂಡು ಯಾರು ಸ್ಪಷ್ಟವಾದ ಮಾಹಿತಿಯನ್ನ ಕೊಡ್ತಾ ಇಲ್ಲ. ಯಾಕೆ ಜನರು ಇದನ್ನ ವಿರೋಧಿಸ್ತಾ ಇದ್ದಾರೆ? ಮೊದಲನೇ ಕಾರಣ ಏನು ಅಂತಂದ್ರೆ, ಜಾತಿ ಆಧಾರದ ಮೇಲೆ ಜನರನ್ನ ಬೇರ್ಪಡಿಸುವ ಭಯ ನಡೀತಾ ಇದೆ. ಜಾತಿ ಆಧಾರದಿಂದ ಜನಗಳು ಬೇರೆ ಆಗ್ತಾರೆ. ಹಿಂದೂ ಬೇರೆ, ಮುಸ್ಲಿಂ ಬೇರೆ, ಕ್ರಿಶ್ಚಿಯನ್ ಬೇರೆ, ಬ್ರಾಹ್ಮಣರು ಬೇರೆ, ಲಿಂಗಾಯತರು ಬೇರೆ, ಈ ಥರ ಒಕ್ಕಲಿಗರು ಬೇರೆ, ಈ ರೀತಿ ಬೇರೆ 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 ಜಾತಿ ಆಧಾರದ ಮೇಲೆ ಕರ್ನಾಟಕನ ಒಡಿತಾ ಇದ್ದಾರೆ. ಯಾಕಂದ್ರೆ ಭಾರತ ಇರೋದು ಜಾತ್ಯತೀತ ಭಾರತವಾಗಿ ಹೊರಹೊಮ್ಮಿರುತ್ತದೆ. ಅದರಲ್ಲೂ ಕರ್ನಾಟಕ ಈಗ ಏನಾಗ್ತಿದೆ ಅಂದರೆ, ಜಾತಿಯಿಂದ ಎಲ್ಲ ಶೋಷಣೆಗೊಳಗಾಗ್ತಾರೆ. ಯಾಕಂದ್ರೆ ಈ ಜಾತಿ ಆಧಾರದ ಮೇಲೆ ಮಾತ್ರ ಜನಗಳನ್ನ ವಿಭಜನೆ ಮಾಡ್ತಾ ಇದ್ದಾರೆ. ಎರಡನೇ ವಿಚಾರ ಏನು ಅಂತಂದ್ರೆ, ಈ ಡೇಟಾ ರಾಜಕೀಯವಾಗಿ ಒಂದು ತಂತ್ರವನ್ನು ರೂಪಿಸ್ತಾರೆ, ರಾಜಕೀಯ ಲಾಭಕ್ಕಾಗಿ ಈ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಎರಡನೇ ವಿಚಾರಕ್ಕೋಸ್ಕರ ಇದನ್ನ ವಿರೋಧಿಸ್ತಾ ಇದ್ದಾರೆ. ಮೂರನೇ ವಿಚಾರ ಏನು ಅಂತಂದ್ರೆ, ಈ ಜನಗಳ ಮಾಹಿತಿಯನ್ನ ಯಾವ ರೀತಿ ಉಪಯೋಗಿಸ್ಕೊಂತ ಇದ್ದಾರೆ, ಈ ಜನಗಳ ಪರ್ಸನಲ್ ಡೇಟಾವನ್ನ ಯಾವ ರೀತಿ ಉಪಯೋಗಿಸ್ತಾ ಇದ್ದಾರೆ ಅನ್ನೋ ಒಂದು ಗೊಂದಲದಲ್ಲಿದ್ದಾರೆ. ಇನ್ನು ನಗರ ಪ್ರದೇಶದಲ್ಲಿ ಜನರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇದು ರಾಜಕೀಯ ಲಾಭಕ್ಕಾಗಿ ಮಾಡ್ತಿರುವಂತಹ ಸರ್ವೆ ಇದು ಅಂತ ಹೇಳ್ತಾರೆ. ಇನ್ನು ಕೆಲವರು ಹಿಂದುಳಿದ ವರ್ಗದವ್ರು ಏನ್ ಮಾಡ್ತಾರೆ ಅಂದ್ರೆ, ಇದು ನಮ್ಮ ಲಾಭಕ್ಕಾಗಿ ಮಾಡ್ತಾ ಇರೋದು, ಹಾಗಾಗಿ ನಮಗೆ ಬೇಕಾಗಿರುವಂತಹ ಸೌಲಭ್ಯಗಳು ಸಿಗೋ ಕಾರಣಕ್ಕೋಸ್ಕರ ಈ ಸರ್ವೆ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಜಾತಿ ಗಣತಿ ಒಂದು ಸತ್ಯ ಹೊರಗಡೆ ಹಾಕೋ ವಿಚಾರ ಕೂಡ ಹೌದು, ಆದರೆ ಒಂದು ಅಪಾಯಕಾರಿಯಾಗುವಂಥ ಮಾಹಿತಿ ಕಲೆ ಹಾಕುವಂಥ ವಿಚಾರ ಕೂಡ ಹೌದು. ಈ ಗಣತಿಯಲ್ಲಿ ಹೆಚ್ಚಾಗಿ ನೋವನ್ನು ಅನುಭವಿಸ್ತಾ ಇರೋರು ಸರ್ಕಾರಿ ನೌಕರರು. ಅವರಿಗೆ ಯಾವುದೇ ತರಬೇತಿ ಇಲ್ದಲೇ ಮನೆ ಮನೆಗೆ ಹೋಗಿ ಡೇಟಾಗಳನ್ನ ತಗೋಬೇಕಾಗುತ್ತೆ. ಅಂದರೆ ಅವರು ಟ್ರೈನಿಂಗ್ ಅಂತ ಒಂದಿನ ಇಷ್ಟು ದಿನ ಅಂತ ಕೊಟ್ಟಿದ್ದಾರೆ, ಅದ್ರಲ್ಲಿ ಹೋಗಿ ಅಟೆಂಡ್ ಮಾಡಿರೋರ್ಗೆ ಮಾತ್ರ ಅವರಿಗೆ ಡೇಟಾ ಸಿಗುತ್ತೆ. ಅಟೆಂಡ್ ಮಾಡ್ದಲೇ ಇರೋರು ಅಂದರೆ ರಿಟೈರ್ಡ್ ಆಗಿರೋರು, ಅವ್ರ ಮನೇಲಿದ್ದವರು, ಅವರಿಗೆಲ್ಲ ಇದನ್ನೆಲ್ಲ ಸರ್ವೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅವ್ರು ಯಾವ ಥರ ಮಾಡ್ತಾರೆ ಅವ್ರಿಗೇನೂ ಗೊತ್ತಿಲ್ಲ, ಅವ್ರನ್ನೆಲ್ಲ ಕರ್ಕೊಂಬಂದು ನಿಲ್ಸಿದ್ದಾರೆ.
ಕೇವಲ ಸಿಬ್ಬಂದಿಗಳು ಮಾತ್ರ ಅಲ್ಲ, ಇವನ್ ರಿಟೈರ್ಡ್ ಆದಂತ ಎಂಪ್ಲಾಯ್ಸ್ ಇದ್ದಾರೆ, ಅವ್ರನ್ನೂ ಕೂಡ ಡ್ಯೂಟಿಗೆ ಹಾಕಿರೋದು.
ಬಟ್ ನಾನು ನಿವೃತ್ತಿ ಆಗಿದ್ದೀನಿ, ನಿವೃತ್ತಿ ಆದರೂ ಬಂದಿದೆ. ಮತ್ತು ಯಾರನ್ನ ನಮ್ಮ ಅಹವಾಲನ್ನು ಕೇಳಬೇಕು ಅಂತಂದ್ರೂ ಯಾರೂ ನಮಗೆ ಸಿಗ್ತಾ ಇಲ್ಲ. ಇಲ್ಲಿ ಬಂದಾಗ ನೀವು ತರಬೇತಿ ತಗೊಂಡಿರೋ ಹತ್ರ ಹೋಗಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಬಂದು ಆಫೀಸಲ್ಲಿ ಯಾರು ಮಾತ್ರ
ನಾನು ತರಬೇತಿನೇ ತಗೊಂಡಿಲ್ಲ, ನಾನು ಎಲ್ಲಿಗೆ ಹೋಗಬೇಕು?
ಶರ್ಮಿತ, ಸಾಕಷ್ಟು ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಅಧಿಕಾರಿಗಳಿದ್ದಾರೆ. ಒಬ್ಬೊಬ್ರದ್ದು ಒಂದೊಂದು ರೀತಿಯಾದಂಥ ಸಮಸ್ಯೆಗಳಿರೋದು. ಬಟ್ ಜಾತಿ ಜನಗಣತಿಯಲ್ಲಿ ಗೊಂದಲ ಮುಂದುವರಿತಾನೆ ಇದೆ.
ಇನ್ನು ಸರ್ವೆಗೆ ಹೋಗಿರುವಂಥ ಅಧಿಕಾರಿಗಳು ಕಳ್ಳರ ಥರ ನೋಡ್ತಾ ಇದ್ದಾರಂತೆ, ಏನೋ ಕದಿಯಕ್ಕೆ ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ. ಇನ್ನೊಂದು ಕೆಲವೊಂದು ಕಡೆ ಏನಾಗ್ಬಿಟ್ಟಿದೆ ಅಂದರೆ, ಸರ್ವೆ ಮಾಡ್ತೀನಿ ಅಂತೇನು ಮನೇಲೆಲ್ಲ ದೋಚ್ಬಿಟ್ಟು ದರೋಡೆ ಮಾಡಿಬಿಟ್ಟಿದಾರಂತೆ. ಅದ್ರ ಜೊತೆಗೆ ಅಧಿಕಾರಿಗಳು ಆ ಕೆಲಸನೂ ಅವ್ರ ದಿನ ಕೆಲಸನೂ ಮಾಡಿಕೊಂಡು ಇದನ್ನೂ ಕೆಲಸ ಮಾಡೋದು ತುಂಬ ಒತ್ತಡ ಆಗ್ತಾ ಇದೆ. ಯಾವ ಯಾವ ಕ್ಷೇತ್ರಗಳಿಗೆ ಆಗ್ತಾ ಇದ್ದಾರೆ, ನಮ್ಮ ಮನೆ ಇರೋದು ದಾಸರಳ್ಳಿಲಿ, ಅವ್ರು ಆಗ್ತಿರೋಂಥ ಜಾಗ KR Puram, ಆ ಕಡೆ ಹೊಸಕೋಟೆ, ಆ ಜಾಗದಲ್ಲೆಲ್ಲ ಆಗ್ತಾ ಇದ್ದಾರೆ ಅಂತ ತುಂಬ ಜನ ಅಪೋಸ್ ಮಾಡ್ತಾ ಇದ್ದಾರೆ. ಈಗ ರಾಜಕೀಯ ಪಕ್ಷಗಳಿಗೂ ಇದೊಂದು ಅಸ್ತ್ರವಾಗಿದೆ. ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ ನಾವು ಸತ್ಯವನ್ನ ಹೊರಗಡೆ ತರ್ತೀವಿ ಅಂತ. ಆದರೆ BJP ಅವರು ಹೇಳ್ತಾ ಇದ್ದಾರೆ ಸಮುದಾಯವನ್ನ ವಿಭಜನೆ ಮಾಡೋಕ್ಕೆ ನಾವು ಬಿಡಲ್ಲ ಅಂತ. ಇದರ ಮಧ್ಯೆ ಜನರು ಏನು ಅಂತಂದ್ರೆ ಯಾವ ಪಕ್ಷ ನಮ್ಮ ಪರವಾಗಿ ನಿಂತ್ಕೊಳ್ಳುತ್ತಪ್ಪ ಅನ್ನೋ ಗೊಂದಲದಲ್ಲೇ ಇದ್ದಾರೆ. ಹಾಗಾದ್ರೆ ಮುಂದೆ ಏನ್ ಮಾಡಬೇಕು? ತಜ್ಞರು ಏನ್ ಮಾಡ್ತಾರೆ, ಈ ವಿಚಾರವನ್ನ ಅವ್ರ ಕೈಯಲ್ಲಿ ಕೊಟ್ಟರೆ ಅವರು ಕೂಲಂಕುಷವಾಗಿ ಅರ್ಥ ಮಾಡಿಕೊಂಡು ಈ ಗಣತಿ ಮಾಡೋದು ತಪ್ಪಲ್ಲ, ಆದ್ರೆ ಸುರಕ್ಷತೆ, ಪಾರದರ್ಶಕತೆ ಮತ್ತು ತರಬೇತಿ ಇರಬೇಕು ಅನ್ನೋದು ತಜ್ಞರು ಏನ್ ಮಾಡ್ತಾರೆ, ತೀರ್ಮಾನ ಮಾಡ್ತಾರೆ. ಸರ್ಕಾರವು ಸ್ಪಷ್ಟ ಮಾರ್ಗದರ್ಶನ ಕೊಡಬೇಕು, ಇದನ್ನ ಮಾಡೋದ್ರಿಂದ ಏನಾಗುತ್ತೆ, ಈ ಒಂದು ವಿಚಾರಕ್ಕಾಗಿ ನಾನು ಬಳಸ್ತಾ ಇದ್ದೀನಿ ಅನ್ನೋ ಕ್ಲಿಯಾರಿಟಿಯನ್ನ ಕೊಡಬೇಕು. ಮತ್ತೆ ಜನರಿಗೆ ವಿಶ್ವಾಸ ಹುಟ್ಟಿಸೋ ರೀತಿಯಲ್ಲಿ ಈ ಕೆಲಸಗಳನ್ನ ಮಾಡಬೇಕು, ಜನರ ಗೌಪ್ಯತೆಯನ್ನ ಕಾಪಾಡಬೇಕು, ಹಾಗೆ ಅಧಿಕಾರಿಗಳಿಗೆ ಸುರಕ್ಷತೆಯನ್ನ ಕೊಡಬೇಕು. ಈ ಡೇಟಾವನ್ನ ಕಲೆಕ್ಟ್ ಮಾಡಿಕೊಂಡು ಏನ್ ಮಾಡ್ತಾರೆ, ಕೆಲವೊಂದು ಖಾಸಗಿ ಕಂಪನಿಗಳಿಗೆ ಮಾರ್ತಾರೋ ಎನ್ನುವಂಥ ಅನುಮಾನ ಕೂಡ ಹೊಸದಾಗಿ ಶುರುವಾಗಿದೆ. ಯಾಕಂದ್ರೆ ಈಗ ಜಿಯೋದಿಂದ ಹೊಸದಾಗಿ ಒಂದು ಮೀಟರ್ನ ಅಳವಡಿಕೆ ಮಾಡ್ತಾ ಇದ್ದಾರೆ. ಅಂದ್ರೆ ಎಲೆಕ್ಟ್ರಿಕ್ ಮೀಟರ್ ಅಂದರೆ ಈಗ ನೀವು ರೀಚಾರ್ಜ್ ಮಾಡಿದಾಗ ನೀವು ಎಷ್ಟು ಕರೆಂಟ್ನ ಯೂಸ್ ಮಾಡಬೇಕು ಅನ್ನೋದು ಅದಕ್ಕೆ ರೀಚಾರ್ಜಬಲ್ ಮೀಟರ್ ಅಂತ ಹೇಳ್ತಾರೆ. ಆ ಮೀಟರ್ನ ಇನ್ಸ್ಟಾಲ್ ಮಾಡೋದ್ರಿಂದ ಏನಾಗುತ್ತೆ, ಆ ಡೇಟಾ ಪೂರ್ತಿ ಏನಾಗುತ್ತೆ ಜಿಯೋದವ್ರ ಕೈಗೆ ಹೋಗುತ್ತೆ. ಆ ಪ್ರೈವೇಟ್ ಕಂಪ್ನಿಯವರು ಅದನ್ನು ಉಪಯೋಗಿಸ್ಕೊತಾರೆ. ಈ ಒಂದು ಅಳವಡಿಕೆಯಿಂದ ಬೆಸ್ಕಾಂನವರು ಆ ಚೀಟಿನ ಅಂಟಿಸ್ತಾರೆ. ಆದರೆ ಅದನ್ನು ಸರ್ವೆ ಮಾಡೋದು BBMPಯವರು, ಅಂಗನವಾಡಿಯವರು, ಆಶಾ ಕಾರ್ಯಕರ್ತೆಯರು. ಇದರಲ್ಲೇ ನೀವು ಅರ್ಥ ಮಾಡ್ಕೋಬೇಕು ಇದರಲ್ಲಿ ಏನೋ ಒಂದು ಒಳ ಸಂಚಿದೆ ಅನ್ನೋದನ್ನ. ಜಾತಿ ಗಣತಿ ಸತ್ಯವನ್ನ ಹೇಳ್ಬೋದು, ಆದರೆ ಈ ಒಳ ಸಂಚನ್ನ ಸಮಾಜವನ್ನೇ ಒಡೆಯುವಂಥ ಕೆಲಸ ಮಾಡುತ್ತೆ. ನೀವೇನು ಅಂದ್ಕೊಂಡಿದ್ದೀರಾ, ಈ ಜಾತಿ ಗಣತಿ ಸಮಾಜಕ್ಕೆ ಒಳ್ಳೆಯದಾ ಇಲ್ಲ ಹಾನಿಕಾರಕನ? ಇಷ್ಟೊಂದೆಲ್ಲ ಮಾಹಿತಿಯನ್ನು ನೋಡಿದ್ರೆ ಈ ನಿಮ್ಮ ಆಧಾರದ ಮೇಲೆ, ನೀವು ದಿನ ನೋಡ್ತಿರುವಂಥ ಸರ್ವೆ ಆಧಾರದ ಮೇಲೆ ನಿಮಗೆ ಏನನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಮಾಹಿತಿ ನೀವು ಹೇಳಬೇಕು ಅನ್ಸಿದ್ರೆ ಅದನ್ನು ಕೂಡ ತಿಳಿಸಿ.